ಎಲ್ರಿಗೂ ನಮಸ್ಕಾರ. ಪ್ರತಿದಿನದ ಸರಳ ಪೂಜೆಯನ್ನು ನಾವು ಯಾವ ರೀತಿ ಮಾಡ್ಕೋಬೇಕು, ಮನೆಯಲ್ಲಿ ಎಷ್ಟು ದೀಪಗಳನ್ನ ಹಚ್ಚಬೇಕು, ಯಾವ ರೀತಿ ನೈವೇದ್ಯನ ಮಾಡಬೇಕು, ಯಾವ ಸಂದರ್ಭದಲ್ಲಿ ನಾವು ಪೂಜೆನ ಮಾಡಬೇಕು, ಈ ರೀತಿ ಹಲವಾರು ಅನುಮಾನಗಳು ಎಲ್ರಿಗೂ ಕೂಡ ಇರುತ್ತೆ. ಸೊ ಎಲ್ಲದ್ರ ಬಗ್ಗೆ ಒಂದು ಪರಿಪೂರ್ಣವಾದ ಮಾಹಿತಿಯನ್ನು ನಾನು ಒಂದೊಂದೇ ವಿವರವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಪ್ರತಿದಿನ ಮನೆಯಲ್ಲಿ ಯಾವ ಸಮಯಕ್ಕೆ ನಾವು ಪೂಜೆ ಮಾಡಬೇಕು ಅನ್ನೋದನ್ನು ಮೊದಲನೇದಾಗಿ ತಿಳಿಸ್ತೀನಿ. ಪ್ರತಿನಿತ್ಯ ಮನೆಯಲ್ಲಿ ಬೆಳಗ್ಗೆ ಮತ್ತು ಸಂಜೆ ಎರಡೂ ಹೊತ್ತು ಪೂಜೆಯನ್ನು ಮಾಡಿ ದೇವ್ರ ದೀಪ ಹಚ್ಚೋದು ತುಂಬಾ ಶ್ರೇಷ್ಠ ಮತ್ತು ಅದೇನೇ ಸರಿಯಾದ ವಿಧಾನ ಕೂಡ. ಎಷ್ಟೋ ಜನರಿಗೆ ಬೆಳಗ್ಗೆ ಎದ್ದ ತಕ್ಷಣ ನಾವು ಪೂಜೆ ಮಾಡ್ಕೊಂಡು ಕುತ್ಕೊಂಡ್ಬಿಟ್ರೆ ಮನೆ ಕೆಲಸಗಳಾಗೋದಿಲ್ಲ, ಮಕ್ಕಳಿಗೆ ಸ್ಕೂಲಿಗೆ ಕಳಿಸ್ಬೇಕು, ಗಂಡಂಗೆ ಆಫೀಸಿಗೆ ಕಳಿಸ್ಬೇಕು ಅನ್ನೋ ಅರ್ಜೆಂಟ್ ಇದೆ ಅಂತ ಅಂದರೆ ಬೆಳಿಗ್ಗೆ ಎದ್ದ ತಕ್ಷಣನೇ ನೀವು ಸ್ನಾನ ಮುಗಿಸಿ ಬಾಗಿಲಿಗೆ ರಂಗೋಲಿ ಹಾಕ್ಕೊಂಡು ದೇವ್ರ ಮನೆಗೆ ಬಂದು ದೇವ್ರ ಮನೆನ ಶುದ್ಧಿ ಮಾಡಿಕೊಂಡು ಒಂದು ದೀಪ ಹಚ್ಬಿಡಿ. ಸರಳವಾಗಿ ಒಂದು ದೀಪ ಹಚ್ಚಿ ದೇವ್ರಿಗೆ ನಮಸ್ಕಾರ ಮಾಡಿ ನಿಮ್ಮ ಎಲ್ಲ ಕೆಲಸಗಳನ್ನ ಮುಗಿಸ್ಕೊಳ್ಳಿ. ಆಮೇಲೆ ನೀವು ನಿಧಾನವಾಗಿ ದೇವ್ರ ಪೂಜೆನ ಮಾಡಿಕೊಂಡು ನಿಮಗೆ ಬಂದಿರೋಂಥ ಎಲ್ಲ ಶ್ಲೋಕಗಳನ್ನ ಹೇಳ್ಕೊಂಡು ನೀವು ಸರಳವಾಗಿ ದೇವ್ರ ಪೂಜೆನ ಮಾಡ್ಕೋಬಹುದು. ಆದರೆ ಹನ್ನೆರಡು ಗಂಟೆ ಒಳಗಾಗಿ ನೀವು ಬೆಳಗಿನ ಪೂಜೆನ ಮುಗಿಸ್ಕೋಬೇಕು. ಯಾವ ಕಾರಣಕ್ಕೂ ಮಧ್ಯಾಹ್ನ ಹನ್ನೆರಡು ಗಂಟೆ ಮೇಲೆ ದೇವ್ರ ಪೂಜೆನ ಮಾಡಬಾರ್ದು. ಹನ್ನೆರಡು ಗಂಟೆ ಮೇಲೆ ಮಾಡೋ ಅಂಥ ಪೂಜೆ ದೇವರಿಗೆ ಸಲ್ಲೋದಿಲ್ಲ. ಹನ್ನೆರಡು ಗಂಟೆ ಮೇಲೆ ಯಾವಾಗ್ಲೂ ಅಪರ ಕರ್ಮಗಳನ್ನು ಮಾಡ್ತಾರೆ. ಅಂದರೆ ಸತ್ತಂಥವರಿಗೆ ಶ್ರಾದ್ದಾದಿಗಳನ್ನು ಮಾಡುವಾಗ ಮಧ್ಯಾಹ್ನ ಹನ್ನೆರಡು ಗಂಟೆ ಮೇಲೆ ಮಾಡ್ತಾರೆ. ದೇವತಾ ಪೂಜೆ ಪುನಸ್ಕಾರಗಳಿಗೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತ, ಇಲ್ಲ ಅಂತ ಅಂದರೆ ನಿತ್ಯ ಪೂಜೆ ಮಾಡುವಾಗ ಬೆಳಗ್ಗೆ ಹನ್ನೆರಡು ಗಂಟೆ ಒಳಗಾಗಿ ನಾವು ದೇವ್ರ ಪೂಜೆನ ಮಾಡ್ಕೋಬೇಕಾಗತ್ತೆ. ದೇವರ ಮನೇನ ಪ್ರತಿನಿತ್ಯ ಶುದ್ಧಿ ಮಾಡ್ಕೋಬೇಕಾ, ದೇವರ ಸಾಮಾನುಗಳನ್ನ ಪ್ರತಿನಿತ್ಯ ತೊಳ್ಕೋಬೇಕಾ, ದೇವ್ರ ದೀಪನ ಕೂಡ ಪ್ರತಿನಿತ್ಯ ತೊಳೆದು ದೀಪವನ್ನ ಹಚ್ಬೇಕಾ ಅನ್ನೋಂಥ ಪ್ರಶ್ನೆ ಬಹಳ ಜನರಿಗೆ ಇರುತ್ತೆ. ದೇವ್ರ ಸಾಮಾನು, ದೇವ್ರ ವಿಗ್ರಹಗಳನ್ನೆಲ್ಲನೂ ಪ್ರತಿನಿತ್ಯ ತೊಳೆಯುವಂಥ ಅಗತ್ಯ ಇರೋದಿಲ್ಲ. ನಾವು ಮನೆಯಲ್ಲಿ ಯಾವ ದಿನ ಮನೆ ದೇವ್ರ ವಾರ ಅಂತ ಮಾಡ್ತಾ ಇರ್ತೀವಿ ಅಂಥ ದಿನದಲ್ಲಿ ಒಂದು ದಿನ ಮಾತ್ರ ನಾವು ಎಲ್ಲ ದೇವ್ರುಗಳನ್ನ, ದೇವ್ರ ಸಾಮಾನುಗಳನ್ನ ತೆಗೆದು ಶುದ್ಧ ಮಾಡಿ ತೊಳೆದು ಆನಂತರದಲ್ಲಿ ಹೊಸದಾಗಿ ಕಳಶ ಇಟ್ಟು ಪೂಜೆನ ಮಾಡ್ಕೋಬಹುದು. ಇಲ್ಲ ಕೆಲವ್ರಿಗೆ ಹದಿನೈದು ದಿನಕ್ಕೆ ಒಂದ್ಸಲ ಎಲ್ಲ ದೇವ್ರ ಸಾಮಾನುಗಳನ್ನ ಕಳಶವನ್ನ ತೆಗೆದು ಹೊಸದಾಗಿ ಇಟ್ಟು ಪೂಜೆನ ಮಾಡೋವಂಥ ಅಭ್ಯಾಸ ಇರುತ್ತೆ. ಅಂದರೆ ಹುಣ್ಣಿಮೆಗೊಂದ್ಸಲ, ಅಮಾವಾಸ್ಯೆಗೊಂದ್ಸಲ ಅಂತ ಹೇಳಿ ಅದು ಕೂಡ ಏನು ತಪ್ಪಿಲ್ಲ, ನೀವು ಅದೇ ರೀತಿ ಕೂಡ ಮಾಡ್ಕೋಬಹುದು. ದೇವರಿಗೆ ಹಚ್ಚುವಂಥ ದೀಪ ಮತ್ತು ಬತ್ತಿ ಈ ವಿಚಾರದಲ್ಲಿ ಪ್ರತಿನಿತ್ಯ ಒಂದೇ ದೀಪದಲ್ಲಿ ನಾವು ಬತ್ತಿಯನ್ನು ಹಾಕಿ ದೀಪವನ್ನು ಹಚ್ಬೋದಾ ಅನ್ನೋದಾದರೆ ಖಂಡಿತ ಈ ರೀತಿ ಯಾರೂ ಮಾಡಬಾರ್ದು. ನಾವು ಆ ರೀತಿ ಮಾಡಿದ್ರೆ ನಮ್ಮ ಪೂಜೆ ದೇವರಿಗೆ ಸಲ್ಲೋದಿಲ್ಲ. ಪ್ರತಿನಿತ್ಯ ಹೊಸ ದೀಪದ ಕಂಬದಲ್ಲಿ ಹೊಸದಾಗಿ ಬತ್ತಿಯನ್ನು ಹಾಕಿ ದೇವರಿಗೆ ದೀಪವನ್ನು ಹಚ್ಚಬೇಕು. ಯಾಕಂದರೆ ಒಂದು ಸಲ ನಾವು ದೀಪವನ್ನು ಹಚ್ಚಿ ಆರಿದಂಥ ದೀಪ ಅದು ಜೀರ್ಣ ಆಗಿದೆ ಅಂತ ಹೇಳಿ ಅರ್ಥ. ಹೇಗೆ ನಾವು ಒಂದೇ ತಟ್ಟೆಯನ್ನು ಇಟ್ಕೊಂಡು ಪ್ರತಿದಿನ ಅದರಲ್ಲೇ ಊಟ ಮಾಡೋದಿಲ್ವೋ ಅದೇ ರೀತಿ ದೇವರಿಗೂ ಸಹಿತ ಒಂದು ಸಲ ದೀಪ ಹಚ್ಚಿದಂಥ ದೀಪದ ಕಂಬದಲ್ಲಿ ಅಥವಾ ದೀಪದಲ್ಲಿ ಮತ್ತೆ ಮತ್ತೆ ನಾವು ದೀಪವನ್ನು ಹಚ್ಚಬಾರ್ದು.
ಹಾಗಾಗಿ ಸಾಧ್ಯ ಆದರೆ ಎರಡು ಜೊತೆ ದೀಪದ ಕಂಬಗಳನ್ನ ಇಟ್ಕೊಳ್ಳಿ. ಇವತ್ತು ಬಳಸಿದಂಥ ದೀಪನ ನಾಳೆ ನಾವು ದೇವ್ರ ಮನೆನ ಶುದ್ಧ ಮಾಡುವಾಗ ತೊಳೆಯೋದಿಕ್ಕೆ ಅಂತ ಎತ್ತಿಟ್ಟು ಹೊಸದಾಗಿ ದೀಪದ ಕಂಬಕ್ಕೆ ನಾವು ಎಣ್ಣೆನ ಹಾಕಿ ದೀಪವನ್ನು ಹಚ್ಕೋಬೇಕಾಗತ್ತೆ. ಇನ್ನು ದೇವ್ರ ಮನೆಯಲ್ಲಿ ನಿತ್ಯ ಎಷ್ಟು ದೀಪಗಳನ್ನ ಹಚ್ಚಬೇಕು ಅನ್ನೋದಾದರೆ ನಾವು ಬೆಸ ಸಂಖ್ಯೆಯಲ್ಲಿ ಎಷ್ಟು ಬೇಕಾದರೂ ದೀಪಗಳನ್ನ ಹಚ್ಕೋಬೋದು. ಸಾಮಾನ್ಯವಾಗಿ ಎಲ್ಲರೂ ಕೂಡ ದೇವ್ರ ಮನೆಯಲ್ಲಿ ದೇವ್ರ ಮುಂಭಾಗದಲ್ಲಿ ಎರಡು ದೀಪಗಳನ್ನ ಹಚ್ತೀವಿ. ಹಾಗೆ ಎಷ್ಟೋ ಮನೆಗಳಲ್ಲಿ ನಂದಾ ದೀಪ ಹಚ್ಚುವಂಥ ಅಭ್ಯಾಸ ಇರುತ್ತೆ, ಅಥವಾ ಒಂಟಿ ಕಾಮಾಕ್ಷಿ ದೀಪವನ್ನು ಹಚ್ಚುವಂಥ ಅಭ್ಯಾಸ ಕೂಡ ಇರುತ್ತೆ. ಈ ರೀತಿಯಾಗಿ ದೇವ್ರ ಮನೆಯಲ್ಲಿ ಮೂರು ದೀಪ ಹಚ್ಚಿದ್ರು ಕೂಡ ಏನು ತಪ್ಪಿಲ್ಲ. ಯಾಕಂದರೆ ನಂದಾದೀಪ ಅನ್ನೋದನ್ನು ಅಖಂಡ ದೀಪ ಅಂತ ಕೂಡ ಹೇಳಿ ಕರಿತೀವಿ. ನಾವು ಬೆಳಗ್ಗೆ ಹಚ್ಚಿದಂಥ ದೀಪಗಳು ಮಧ್ಯಾಹ್ನದೊಳಗಡೆ ಶಾಂತವಾಗ್ಬಿಡುತ್ತೆ. ಆದರೆ ನಂದಾದೀಪ ಅಂದರೆ ಬೆಳಗ್ಗೆ ರಾತ್ರಿ ಎರಡೂ ಹೊತ್ತು ದೇವ್ರ ಮುಂದೆ ಶಾಶ್ವತವಾಗಿ ದೀಪ ಉರಿತಾ ಇರುತ್ತೆ. ಆದ್ರಿಂದ ನಂದಾದೀಪವನ್ನು ಎಷ್ಟೋ ದೇವಸ್ಥಾನಗಳಲ್ಲಿ ಕೂಡ ಹಚ್ತಾರೆ. ಸೊ ಯಾವುದೇ ಅನುಮಾನ ಬೇಡ, ದೇವ್ರ ಮನೆಯಲ್ಲಿ ನಾವು ಎರಡು ದೀಪಗಳ ಜೊತೆಗೆ ನಂದಾದೀಪ ಅಥವಾ ಒಂದು ಕಾಮಾಕ್ಷಿ ದೀಪವನ್ನು ಇಟ್ಟು ದೇವ್ರ ಮುಂದೆ ದೀಪವನ್ನು ಧಾರಾಳವಾಗಿ ಹಚ್ಕೋಬಹುದು. ಇನ್ನು ನಿತ್ಯ ಪೂಜೆ ಮಾಡುವಾಗ ದೇವ್ರ ಮನೆನ ನಾವು ಯಾವ ರೀತಿ ಶುದ್ಧಿ ಮಾಡ್ಕೋಬೇಕು ಅನ್ನೋದಾದರೆ, ಪ್ರತಿನಿತ್ಯ ನೀವು ದೇವ್ರ ಮನೆನ ಒರೆಸ್ಕೋಬೇಕು ಅಂತಲೇ ಏನೂ ಇಲ್ಲ. ದೇವ್ರ ಮನೆಯ ಹೊಸ್ತಿಲನ್ನು ನೀವು ಒರೆಸಿ ಅರ್ಶಿನ ಕುಂಕುಮವನ್ನು ಇಟ್ಟು ದೇವ್ರ ಮನೆಗೆ ಅಂತಲೇ ಹೇಳಿ ಒಂದು ಮಡಿ ಬಟ್ಟೆನ ಇಟ್ಕೊಂಡಿರಿ. ಆ ಮಡಿ ಬಟ್ಟೆನಲ್ಲೇನೆ ದೇವರ ಪೂಜೆಯ ಮಾಡಿದ ನಂತರದ ನಿರ್ಮಾಲ್ಯ ಅಂದರೆ ಹೂಗಳು, ಅಕ್ಷತೆ ಇವೆಲ್ಲ ಏನಿರುತ್ತೆ ಅದನ್ನು ನೀವು ಬಟ್ಟೆಯಿಂದನೇ ಸರಿಸ್ಕೊಂಡು ತೆಗೆದು ಆನಂತರದಲ್ಲಿ ನೀವು ಪ್ರತಿನಿತ್ಯ ಪೂಜೆನ ಮಾಡ್ಕೋಬಹುದು. ಹಾಗೆ ವಾರಕ್ಕೆ ಒಂದು ದಿನ ಅಥವಾ ವಾರದಲ್ಲಿ ಎರಡು ದಿನ ನೀವು ಸ್ವಲ್ಪ ಕಲ್ಲುಪ್ಪು, ಅರಿಶಿಣ ಮತ್ತು ಗೋಮೂತ್ರ ಇವುಗಳನ್ನು ಹಾಕಿ ದೇವ್ರ ಕಟ್ಟೆಯನ್ನು ಒರೆಸಿ ಆನಂತರದಲ್ಲಿ ನೀವು ದೇವರ ಪೂಜೆಯನ್ನು ಮಾಡಿಕೊಂಡ್ರೂ ಕೂಡ ತುಂಬ ಶ್ರೇಷ್ಠ. ದೇವರ ಪೂಜೆಯ ನಂತರದಲ್ಲಿ ನೀವು ದೇವರ ಮೇಲಿಂದ ತೆಗೆದಂಥ ಹೂಗಳು ಅಂದರೆ ನಿರ್ಮಾಲ್ಯವನ್ನು ನೀವು ಎಲ್ಲಾದರೂ ವಿಸರ್ಜನೆ ಮಾಡಬೇಕಾದ್ರೆ ಮಾತ್ರ ತುಂಬ ಜಾಗ್ರತೆಯಿಂದ ವಿಸರ್ಜನೆಯನ್ನು ಮಾಡಿ. ಶುದ್ಧವಾದಂಥ ಒಂದು ಮರದ ಬುಡದಲ್ಲಿ ಹಾಕಿ ಅಥವಾ ಯಾರು ತುಳಿಯೋದಿಲ್ವೋ ಅಂಥ ಜಾಗಗಳಲ್ಲಿ ಹಾಕಿ, ಇಲ್ವಾ ಒಂದಷ್ಟು ದಿನ ದೇವರ ನಿರ್ಮಾಲ್ಯನ ಒಂದು ಕವರಲ್ಲಿ ಶೇಖರಣೆ ಮಾಡಿ ಇಟ್ಬಿಟ್ಟು ಅದನ್ನು ಯಾವುದಾದ್ರೂ ನೀರಿನ ತಡಿಗಳಿಗೆ ಅಂದರೆ ಒಂದು ಕೆರೆನೋ ಕೊಳನೋ ಬಾವಿನೋ ಇಂಥ ಜಾಗಗಳಿಗೆ ಹೋಗಿ ವಿಸರ್ಜನೆ ಮಾಡಿದ್ರೂ ಕೂಡ ಯಾವುದೇ ದೋಷ ಬರೋದಿಲ್ಲ. ಆದರೆ ನೀವು ದೇವರ ಮೇಲೆ ಹಾಕಿದಂಥ ಹೂಗಳನ್ನ ಮನೆಯಲ್ಲಿರುವಂಥ ಕಸದ ಬುಟ್ಟಿಗೆ ಹಾಕೋದು, ಕಸದ ಗಾಡಿಗೆ ಹಾಕೋದು ಈ ರೀತಿ ಎಲ್ಲ ಮಾಡಿದ್ರೆ ನಿಜವಾಗ್ಲೂ ಪೂಜೆ ಮಾಡಿದ್ದಕ್ಕಿಂತ ನಾವು ದೋಷಗಳನ್ನ ಅನುಭವಿಸ್ಬೇಕಾಗತ್ತೆ. ಯಾಕಂದರೆ ದೇವ್ರ ಮೇಲೆ ಹಾಕಿದಂಥ ಹೂಗಳಿಗೆ ಅದರದ್ದೇ ಆದ ಪಾವಿತ್ರತೆ ಇರುತ್ತೆ. ಅದನ್ನು ನಾವು ಎಲ್ಲಂದ್ರೆ ಅಲ್ಲಿ ಖಂಡಿತ ವಿಸರ್ಜನೆ ಮಾಡಬಾರ್ದು. ಅದರಿಂದ ನಮಗೆ ಕರ್ಮ ಫಲಗಳು ಹೆಚ್ಚಾಗತ್ತೆ. ಇದೊಂದು ವಿಷಯವನ್ನು ದಯವಿಟ್ಟು ಎಲ್ಲರೂ ಗಮನದಲ್ಲಿ ಇಟ್ಕೊಳ್ಳಿ. ಪೂಜೆ ಮಾಡಿದ ನಂತರದಲ್ಲಿ ಪ್ರತಿದಿನ ನೀವು ಹೂವನ್ನು ಇಳಿಸ್ಬೇಕು, ಬೇರೆ ಹೊಸ ಹೂವಿಂದನೇ ಪೂಜೆ ಮಾಡಬೇಕು, ಅದನ್ನು ನಿರ್ಮಾಲ್ಯವನ್ನು ತೆಗಿಬೇಕು ಅಂತ ಕೂಡ ಏನೂ ಇಲ್ಲ.
ಎರಡು ದಿನಕ್ಕೆ ಒಮ್ಮೆ ಕೂಡ ನೀವು ಹೂಗಳನ್ನ ತೆಗೆದು ಹೊಸ ಹೂವಿನಿಂದ ಪೂಜೆನ ಮಾಡ್ಕೋಬಹುದು. ಆದರೆ ತೆಗೆದಂಥ ಹೂಗಳನ್ನು ಮಾತ್ರ ನೀವು ಸರಿಯಾದ ರೀತಿಯಲ್ಲಿ ಸರಿಯಾದ ಜಾಗದಲ್ಲೇ ವಿಸರ್ಜನೆ ಮಾಡಬೇಕಾಗತ್ತೆ. ಇನ್ನು ಪ್ರತಿನಿತ್ಯ ಪೂಜೆ ಮಾಡಿದಾಗ ದೇವರಿಗೆ ವಿಶೇಷವಾದಂಥ ನೈವೇದ್ಯವನ್ನು ಮಾಡಿನೇ ನಾವು ನೈವೇದ್ಯವನ್ನು ಅರ್ಪಣೆ ಮಾಡಬೇಕಾ ಅಂತ ಅಂದರೆ ಅದು ಕೂಡ ಏನೂ ಇಲ್ಲ. ನಿತ್ಯ ಪೂಜೆನಲ್ಲಿ ನೀವು ಮನೆಯಲ್ಲಿ ಒಂದು ಲೋಟ ಹಾಲನ್ನು ಕಾಯಿಸಿ ದೇವ್ರ ಮುಂದೆ ಇಟ್ಟರೂ ಕೂಡ ದೇವರು ತೃಪ್ತನಾಗ್ತಾನೆ. ಹಾಗೆ ಒಂದು ಸ್ವಲ್ಪ ಸಕ್ಕರೆ ಆಗ್ಬೋದು, ಅಥವಾ ಡ್ರೈ ಫ್ರೂಟ್ಸ್ ಆಗ್ಬೋದು, ಅಥವಾ ಕಲ್ ಸಕ್ಕರೆ ಆಗಬಹುದು. ಈ ರೀತಿ ಯಾವುದಾದ್ರೂ ಒಂದನ್ನು ದೇವ್ರ ಮುಂದೆ ಇಟ್ಟು ನೀವು ದೇವ್ರಿಗೆ ನೈವೇದ್ಯವನ್ನು ಅರ್ಪಿಸಬಹುದು. ಇಲ್ಲ ಹಣ್ಣುಗಳನ್ನು ಕೂಡ ನೀವು ದೇವ್ರಿಗೆ ನೈವೇದ್ಯವಾಗಿ ಇಡಬಹುದು. ಅಥವಾ ಅದನ್ನು ಇಡೋಕ್ಕಾಗಲಿಲ್ಲ ಅನ್ನೋದಾದರೆ ನೀವು ಪ್ರತಿನಿತ್ಯ ಸ್ನಾನ ಮಾಡಿದ ನಂತರ ನಿಮ್ಮ ಮನೆಯಲ್ಲಿ ಏನು ತಿಂಡಿ ಮಾಡ್ಕೋತೀರಾ ಅದನ್ನೇ ಒಂದು ಬಟ್ಲಲ್ಲಿ ಹಾಕಿ ಯಾರು ತಿನ್ನೋದಕ್ಕೆ ಮುಂಚೆನೇ ನೀವು ತಗೊಂಡು ಹೋಗಿ ದೇವ್ರ ಮುಂದೆ ಇಟ್ಟು ಅದನ್ನೇ ಕೂಡ ನೈವೇದ್ಯವಾಗಿ ನೀವು ಅರ್ಪಣೆ ಮಾಡ್ಬೋದು. ಇನ್ನು ಮನೆಯಲ್ಲಿ ನಿತ್ಯ ಯಾರು ದೇವ್ರ ಪೂಜೆನ ಮಾಡಬೇಕು ಅಂತ ಅಂದರೆ ಆ ಮನೆಯ ಗೃಹಲಕ್ಷ್ಮಿ ಅಂದರೆ ಮನೆಯ ಗೃಹಿಣಿ ಹೆಣ್ಣು ಮಗಳು ಆ ಮನೆಯಲ್ಲಿ ಪೂಜೆನ ಮಾಡಬೇಕು. ಮದುವೆಯಾಗಿ ಗಂಡನ ಮನೆಗೆ ಹೋದಂಥ ಹೆಣ್ಣು ಮಗಳು ಆ ಮನೆಯ ಆಚಾರ ವಿಚಾರಗಳಿಗೆ ಅನುಸಾರವಾಗಿ, ಆ ಮನೆಯ ಪದ್ಧತಿಗಳಿಗೆ ಅನುಸಾರವಾಗಿ ಪ್ರತಿನಿತ್ಯ ಬೆಳಗ್ಗೆ ಎದ್ದು ದೀಪವನ್ನು ಹಚ್ಚಿ ಮನೆಗೆ ಪೂಜೆಯನ್ನು ಮಾಡಿದಾಗ ಮಾತ್ರ ಆ ಮನೆ ಏಳಿಗೆ ಅಭಿವೃದ್ಧಿ ಆಗೋದಕ್ಕೆ ಸಾಧ್ಯ. ಯಾರ ಮನೆಯಲ್ಲಿ ಪ್ರತಿನಿತ್ಯ ಗಂಡಸು ಪೂಜೆ ಮಾಡ್ತಾ ಇರ್ತಾರೆ, ಹೆಂಗಸು ಮಲಗಿರ್ತಾರೆ, ಅಂಥ ಮನೆಗಳಲ್ಲಿ ಹೆಣ್ಣಿಗೆ ಆರೋಗ್ಯದ ಸಮಸ್ಯೆಗಳು ಹೆಚ್ಚಾಗತ್ತೆ ಅಂತ ಹೇಳಿ ಶಾಸ್ತ್ರಗಳಲ್ಲಿ ಹೇಳಿದ್ದಾರೆ. ಆದ್ರಿಂದ ಪ್ರತಿ ಮನೆಯಲ್ಲೂ ಪೂಜೆಯನ್ನ ಹೆಣ್ಣು ಮಕ್ಕಳೇ ಮಾಡೋದು ತುಂಬಾನೇ ಶ್ರೇಷ್ಠ. ಈಗೆಲ್ಲ ಹೆಣ್ಮಕ್ಳು ಕೆಲಸಕ್ಕೆ ಹೋಗೋದ್ರಿಂದ ನಮಗೆ ಪೂಜೆ ಮಾಡಿಕೊಂಡು ಮನೆ ಕೆಲಸನೂ ಮಾಡಿಕೊಂಡು ನಮಗೆ ಬೆಳಗ್ಗೆ ಹೊತ್ತಲ್ಲಿ ಹೋಗೋದಕ್ಕೆ ಆಗೋದಿಲ್ಲ ಅನ್ನೋದಾದರೆ ಪ್ರತಿನಿತ್ಯ ಒಂದು ದೀಪವನ್ನು ಹಚ್ಚಿ ಕೈ ಮುಗಿದು ಹೋಗಿ, ಅಷ್ಟೇ ಸಾಕು ಮನೆಯ ಅಭಿವೃದ್ಧಿ ಆಗೋದಕ್ಕೆ. ಹಾಗೆ ನಾವು ಮನೆಯಲ್ಲಿ ದೀಪ ಹಚ್ಚಿ ಬೆಳಗ್ಗೆ ಎದ್ದು ಪೂಜೆ ಮಾಡಿ ದೇವ್ರನ್ನ ಧ್ಯಾನ ಮಾಡಿ ಹೊರಗಡೆ ಹೋಗೋದ್ರಿಂದ ನಮ್ಮ ಎಷ್ಟೋ ಕೆಲಸಗಳು ಸರಾಗವಾಗಿ ಆಗುತ್ತೆ. ಯಾವುದಾದ್ರೂ ನಿಜವಾಗ್ಲೂ ಆಪತ್ತೇ ಹೊರಗಡೆ ಕಾಯ್ತಾ ಇದ್ರೂ ಕೂಡ ಅದನ್ನೆಲ್ಲ ಭಗವಂತ ಪಕ್ಕಕ್ಕೆ ಸರಿಸ್ತಾನೆ, ನಮ್ಮ ಎಷ್ಟೋ ಸಮಸ್ಯೆಗಳು ಬಗೆಹರಿಯುತ್ತೆ. ಆದ್ರಿಂದ ಪ್ರತಿದಿನ ಮನೆಯಲ್ಲಿ ಎಷ್ಟೇ ಸಮಯದ ಅಭಾವ ಇದ್ರೂ ಕೂಡ ತಪ್ಪದೆ ಬೆಳಗ್ಗೆ ಎದ್ದು ಪೂಜೆ ಮಾಡುವಂಥ ಅಭ್ಯಾಸನ ಮಾಡ್ಕೊಳ್ಳಿ. ಇದರಿಂದ ನಮ್ಮ ಆಲಸ್ಯತನ ದೂರ ಆಗತ್ತೆ, ನಮ್ಮೊಳಗೆ ಯಾವುದಾದ್ರೂ ನಕಾರಾತ್ಮಕ ಶಕ್ತಿಗಳು ಪ್ರವೇಶ ಮಾಡೋದನ್ನ ತಡೆಯುತ್ತೆ, ನಮ್ಮೊಳಗೆ ಒಂದು ಹೊಸ ವಿಶ್ವಾಸ, ಆತ್ಮ ಚೈತನ್ಯವನ್ನ ಇದು ಮೂಡಿಸುತ್ತೆ. ಪ್ರತಿನಿತ್ಯ ನಮಗೆ ತಿಂಡಿ ಮಾಡೋಕ್ಕೆ, ಅಡುಗೆ ಮಾಡೋದಕ್ಕೆ ಹೇಗೆಲ್ಲ ನಾವು ಸಮಯವನ್ನು ನಿಗದಿಪಡಿಸ್ಕೋತೀವೋ ಅದೇ ರೀತಿನಲ್ಲಿ ನಿತ್ಯ ಎಷ್ಟೇ ಕಷ್ಟವಾದರೂ ಸರಿ ಪ್ರತಿದಿನ ಬೆಳಗ್ಗೆ ಎದ್ದು ಪೂಜೆ ಮಾಡುವಂಥ ಅಭ್ಯಾಸವನ್ನು ರೂಢಿಸ್ಕೊಳ್ಳಿ. ನಿಮಗೆ ಗೊತ್ತಿಲ್ಲದೆ ಇರೋ ಹಾಗೆ ನಿಜಕ್ಕೂ ನಿಮ್ಮ ಮನೆ ಅಭಿವೃದ್ಧಿ ಆಗ್ತಾ ಬರುತ್ತೆ. ಇದನ್ನ ಒಂದು ನಲವತ್ತೆಂಟು ದಿನ ನೀವು ಪಾಲಿಸಿ ನೋಡಿ, ಆ ನಂತರದಲ್ಲಿ ನಿಮ್ಮ ಮನೇಲಿ ಆಗುವಂಥ ಬದಲಾವಣೆಗಳನ್ನು ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸ್ತೀರಾ. ಇನ್ನು ಮನೆಯಲ್ಲಿ ಪೂಜೆ ಮಾಡುವಾಗ ಪ್ರತಿನಿತ್ಯ ನಾವು ಮನೆಯನ್ನು ಒರೆಸೇ ಪೂಜೆ ಮಾಡಬೇಕಾ ಅನ್ನೋಂಥ ಅನುಮಾನ ಕೂಡ ಬಹಳ ಜನರಲ್ಲಿ ಇರುತ್ತೆ. ಪ್ರತಿನಿತ್ಯ ಮನೆ ಒರೆಸಿ ಏನು ಪೂಜೆ ಮಾಡೋ ಅಂಥ ಅಗತ್ಯ ಇರೋದಿಲ್ಲ.
ಮನೆಯ ಕಸವನ್ನು ಗುಡಿಸ್ಕೋಬೇಕು. ಮನೆಯ ಕಸವನ್ನು ಗುಡಿಸಿ ದೇವ್ರ ಮನೆ ಹೊಸ್ತಿಲನ್ನು ತೊಳೆದು ನೀವು ಮನೆಯಲ್ಲಿ ದೇವ್ರ ಪೂಜೆಯನ್ನು ಮಾಡ್ಕೋಬಹುದು. ಇನ್ನು ನಿಮ್ಮ ಮನೆಯ ದೇವ್ರ ಮನೆಯಲ್ಲಿ ನೀವೇನಾದರೂ ಬಹಳಷ್ಟು ವಿಗ್ರಹಗಳನ್ನು ಇಟ್ಕೊಂಡು ವಿಗ್ರಹ ಆರಾಧನೆ ಮಾಡ್ತಾ ಇದ್ದೀರಾ ಅನ್ನೋದಾದರೆ, ನಿಮ್ಮ ಮನೆಯಲ್ಲಿರುವಂಥ ವಿಗ್ರಹಗಳು ನಿಮ್ಮ ಹೆಬ್ಬೆಟ್ಟಿನ ಗಾತ್ರಕ್ಕಿಂತ ಹೆಬ್ಬೆಟ್ಟಿನ ಉದ್ದಕ್ಕಿಂತ ದೊಡ್ಡದಾಗಿದ್ದರೆ ಪ್ರತಿನಿತ್ಯ ನೀವು ಅದಕ್ಕೆ ಅಭಿಷೇಕವನ್ನು ಮಾಡ್ಕೋಬೇಕು. ಪ್ರತಿನಿತ್ಯ ಅದಕ್ಕೆ ಅನ್ನ ನೈವೇದ್ಯವನ್ನು ಮಾಡಬೇಕು. ಇಲ್ಲ ನಮ್ಮ ಮನೆಯಲ್ಲಿ ಸಣ್ಣ ಪುಟ್ಟ ವಿಗ್ರಹಗಳು ಇದೆ ಅನ್ನೋದಾದರೆ ಯಾವುದೇ ರೀತಿ ಸಮಸ್ಯೆ ಇಲ್ಲ. ನೀವು ಪ್ರತಿನಿತ್ಯ ದೇವ್ರಿಗೆ ಅರ್ಶಿನ ಕುಂಕುಮವನ್ನು ಹಾಕಿ ಹೂವಿಟ್ಟು ಪೂಜೆಯನ್ನು ಮಾಡಿಕೊಂಡ್ರೆ ಏನೂ ಸಮಸ್ಯೆ ಆಗೋದಿಲ್ಲ. ದೇವರ ಪೂಜೆಯನ್ನು ಮಾಡುವಂಥ ಸಂದರ್ಭದಲ್ಲಿ ನಿಮಗೆ ಗೊತ್ತಿರೋಂಥ ಕೆಲವೊಂದಷ್ಟು ಶ್ಲೋಕಗಳನ್ನು ಭಕ್ತಿಯಿಂದ ಕೂತು ದೇವರ ಮುಂದೆ ಹೇಳ್ಕೊಂಡು ನೀವು ಊದ್ಕಡ್ಡಿಯನ್ನು ಹಚ್ಚಿ ಆ ನಂತರ ನೈವೇದ್ಯವನ್ನು ಮಾಡಿ ಮಂಗಳಾರತಿಯನ್ನು ಮಾಡ್ಕೊಳ್ಳಿ. ದೇವರ ಶ್ಲೋಕಗಳು ನಮಗೆ ಹೇಳೋಕೆ ಬರೋದಿಲ್ಲ ಅನ್ನೋದಾದರೆ ನಿಮ್ಮ ಮನಸ್ಸಿನಲ್ಲೇ ಸಂಕಲ್ಪ ಮಾಡಿಕೊಂಡು ಯಾವುದಾದ್ರೂ ದೇವರ ಹಾಡುಗಳನ್ನು ಹೇಳ್ಕೊಳ್ಳಿ. ಅಥವಾ ಕೆಲವೊಂದಷ್ಟು ಅಂಗಡಿಗಳಲ್ಲಿ ಅಥವಾ ದೇವಸ್ಥಾನಗಳಲ್ಲಿ ದೇವರ ಪ್ರಾರ್ಥನಾ ಶ್ಲೋಕಗಳು ಅಂತಲೇ ಪುಸ್ತಕಗಳನ್ನು ಮಾರ್ತಾರೆ. ಅದನ್ನು ತಂದಿಟ್ಕೊಂಡು ನೀವು ಒಂದೆರಡು ದಿನ ಅಭ್ಯಾಸ ಮಾಡಿದ್ರೂ ಕೂಡ ನಿಮಗೆ ಅನುಕೂಲ ಆಗತ್ತೆ. ಇಲ್ಲ ನನ್ನ ಚಾನಲಲ್ಲೇನೆ ನಾನು ನಿತ್ಯ ಪ್ರಾರ್ಥನಾ ಶ್ಲೋಕಗಳು ಅಂತ ಒಂದು ವಿಡಿಯೋ ಮಾಡಿದ್ದೀನಿ. ಬೇಕಾದರೆ ಅದರ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ನೀವು ಅವುಗಳನ್ನೂ ಕೂಡ ಕಲ್ತ್ಕೋಬಹುದು, ಅದರಿಂದ ಪ್ರಯೋಜನ ಕೂಡ ಪಡ್ಕೋಬಹುದು. ದೇವರ ಪೂಜೆಯ ವಿಚಾರದಲ್ಲಿ ನನಗೆ ತಿಳಿದಿರುವಂಥ ಕೆಲವು ಮಾಹಿತಿಗಳನ್ನ ನಾನು ನಿಮ್ಮ ಜೊತೆಗೆ ಹಂಚ್ಕೊಂಡಿದ್ದೀನಿ. ಇದಕ್ಕೂ ಮೀರಿ ನಿಮಗೆ ಯಾವುದೇ ರೀತಿ ಅನುಮಾನ ಇದ್ದರೂ ಕೂಡ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಖಂಡಿತ ನಾನು ನನ್ನ ಮುಂದಿನ ವಿಡಿಯೋಗಳಲ್ಲಿ ಅವುಗಳಿಗೆ ಉತ್ತರಿಸ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸಿಗೋಣ ಮತ್ತೊಂದು ಉತ್ತಮವಾದ ಮಾಹಿತಿ ಜೊತೆ. ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಧನ್ಯವಾದಗಳು.